ಒಬ್ಬ ನೀವು ಕೂಡ ಒಂದು ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ರಿ, ಅವರು ಕೂಡ ಒಂದು ಮರ್ಡರ್ ಕೇಸ್ನಲ್ಲಿ ಜೈಲಲ್ಲಿದ್ದಾರೆ. ಸೊ ಆ ಘಟನೆನ ಏನಾರು ಹೇಳುವಂಥದ್ದು, ಮಾತನಾಡುವಂಥದ್ದು ಏನಾದ್ರು ಆಯ್ತಾ ಹೇಗೆ ಅಂತ?
ಇಲ್ಲ ಸರ್, ಅವರು ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ನನ್ನ ಬಗ್ಗೆನೇ ಜಾಸ್ತಿ ಕೇಳಿದ್ದು ಬಾಸ್. ನನ್ನ ಬಗ್ಗೆನೇ ಜಾಸ್ತಿ ಮಾ ಕೇಳ್ತಾರೆ. ಯಾವ ಊರು ನಿಂದು, ಏನು ಕೇಸಲ್ಲಿ ಬಂದಿದ್ದೆ ನೀನು, ಏನು ಯಾಕೆ ಏನು ತಪ್ಪು ಮಾಡಿ ಬಂದಿದ್ದೆ ನೀನು, ಹಾಂ ಅಂತೆಲ್ಲ ಹೇಳ್ತಾರೆ. ಆಮೇಲೆ ನನಗೆ ಬುದ್ಧಿವಾದನೂ ಹೇಳ್ತಾರೆ, ಸಿಕ್ಕಿರೋ ಅವಕಾಶನ ಚೆನ್ನಾಗಿ ಬಳಸ್ಕೊ, ಯಾಕೆಂದರೆ ಈ ಈ ಕಾನೂನಿಂದ ಬ ಪದೇ ಪದೇ ಅವಕಾಶ ಸಿಗಲ್ಲ ನಮಗೆ. ಜನಗಳು ಅವಕಾಶ ಕೊಡ್ಬೋದು, ದೇವರು ಅವಕಾಶ ಕೊಡ್ಬೋದು, ಕಾನೂನು ಅವಕಾಶ ಕೊಡೋದು ಭಾಳ ಕಷ್ಟ. ಸಿಕ್ಕಿದೆ ನಿನಗೆ, ಚೆನ್ನಾಗಿ ಬಳಸ್ಕೊ, ಎಲ್ಲರೂ ಪ್ರೀತಿ ಗಳಿಸು, ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ, ಹೆಂಡ್ತಿ ಮಕ್ಳಿದ್ರೆ ಹೆಂಡ್ತಿ ಹೆಂಡ್ತಿ ಮಕ್ಳ ಜೊತೆ ಜೊತೆ ಪ್ರೀತಿಯಿಂದ ಇರು, ಎಲ್ಲರ ಜೊತೆನೂ ಪ್ರೀತಿಯಿಂದ ಇರಪ್ಪ ನೀನು, ಅಷ್ಟೇ ಸಾಕು. ಹ್ಞೂ ಪ್ರೀತಿ ಕೊಡು, ಪ್ರೀತಿ ತಗೋ ಅಂತ ನನಗೆ ದರ್ಶನ್ ಸರ್ ಹೇಳಿದ್ದು.
ಒಂದು ಮಾತು ಹೇಳಿದರೆ ಜನರು ಅವಕಾಶ ಕೊಡ್ಬೋದು, ಮತ್ತೊಂದು ಅವಕಾಶ ಸಿಗ್ಬೋದು, ಆದರೆ ಕಾನೂನು ಅವಕಾಶ ಕೊಡಲ್ಲ ಅನ್ನುವಂಥದ್ದು. ಅವ್ರಿಗೆ ಈ ಕೇಸಲ್ಲಿ ಒಳಗಡೆ ಇರುವಂಥದ್ದು ಎಷ್ಟರ ಮಟ್ಟಿಗೆ ಪಶ್ಚಾತ್ತಾಪ ಆಗಿದೆ ಅನ್ನುವಂಥದ್ದು ಸರ್?
ಸರ್, ಅವರೇ ಅಂತಲ್ಲ, ಜೈಲಿಗೆ ಬಂದು ಹದಿನೈದು ಇಪ್ಪತ್ತು ದಿನಕ್ಕೆ ಎಲ್ರಿಗೂ ಪಶ್ಚಾತ್ತಾಪ ಆಗುತ್ತೆ ಸರ್. ನಾನು ಮಾಡಿದ್ದು ತಪ್ಪು ಅಂತ ಎಲ್ರಿಗೂ ಅನಿಸುತ್ತೆ. ಹಾಂ, ದರ್ಶನ್ ಸರ್ದು ಅವರು ಅದನ್ನು ತೀರ್ಮಾನ ಮಾಡಲಿಕ್ಕೆ ನಾವ್ಯಾರೂ ಅಲ್ಲ ಸರ್. ಅದು ನ್ಯಾ ಕಾನೂನು ನ್ಯಾಯಾಲಯ ಇದೆ, ನ್ಯಾಯಾಧೀಶರಿದ್ದಾರೆ, ಅದನ್ನು ಅದನ್ನೇ ಅವ್ರೇನೋ ಮಾಡ್ಕೊಳ್ತಾರೆ. ಹ್ಞೂ ಪಶ್ಚಾತ್ತಾಪ ಪಟ್ಟಿದ್ದಾರೆ ಸರ್ ಅವ್ರು, ನಿಜವಾಗೂ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಅವಳು ಭಾಳ ನೊಂದ್ಕೊಂಡಿದ್ದಾರೆ ಸರ್. ಅಂದರೆ ಈ ಪ್ರಕರಣದಲ್ಲಿ ನಾನು ಸಿಕ್ಕಾಕೊಂಡಿದ್ದೆ ಅಂದರೆ ಮಾಡಿರೋದು ಬಿಟ್ಟಿರೋದು ಸೆಕೆಂಡ್ರಿ, ಬಟ್ ಈ ಪ್ರಕರಣದಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಲ್ಲ, ಆ ಸಿಕ್ಕ ಸರ್ ಆರೋಪನದೇ ದೊಡ್ಡ ಸರ್, ಅಪರಾಧ ಅಪರಾಧ ಸೆಕೆಂಡ್ರಿ, ಆರೋಪನದೇ ದೊಡ್ಡ ರಿಮಾರ್ಕು. ಅದನ್ನು ನಾನು ಒತ್ಕೊಂಡಿದ್ದೆ ಅಂತೇಳಿ ಭಾಳ ಪಶ್ಚಾತ್ತಾಪ ಪಟ್ಟಿದ್ದಾರೆ ಸರ್ ಅವರು. ಆ ಪಶ್ಚಾತ್ತಾಪ ಅವ್ರ ಮುಖದಲ್ಲಿ ನನಗೆ ಕಾಣೋದು ಸರ್, ಅವ್ರ ಕಣ್ಣಲ್ಲಿ ನನಗೆ ಕಾಣೋದು. ಭಾಳ ನೊಂದಿದ್ದಾರೆ ಸರ್ ದರ್ಶನ್ ಸರ್.
ಎಸ್, ಈಗ ಸಹಜವಾಗಿ ಅಂದರೆ ಒಂದು ಕುತೂಹಲ ಇತ್ತು, ಒಳಗೆ ಹೆಂಗಿದ್ದಾರೆ ಅನ್ನೋಂಥದ್ದು. ಇದೆಲ್ಲವನ್ನೂ ಕೂಡ ನೀವು ಕಂಡ್ರೆ, ಸೊ ಕೊನೆಗೆ ಬರುವಾಗ ಅವರು ಹೇಳಿದ್ದಂಥ ಮಾತು ಅಂದರೆ ಎಲ್ಲ ಒಂದು ಕಡೆ ಅನಿಸುತ್ತೆ, ಒಂದ್ಸರಿ ಸಾವು ಬಂದರೂ ಸರಿ ಅಂತ ಎಷ್ಟೋ ಜನ ಆಪ್ತರು ಹೇಳ್ತಿದ್ದಾರೆ, ಆದರೆ ಕೈದಿಗಳ ಬಾಯಲ್ಲಿ ಬರುವಂಥದ್ದು ಈ ಕೋಪದ ಕೈಲೇ ಬುದ್ಧಿ ಕೊಟ್ಟು ಇಂಥದ್ದನ್ನು ಅನುಭವಿಸೋದಕ್ಕಿಂತ ಇಲ್ಲದೆ ಇರೋದೇ ವಾಸಿ ಇತ್ತೇನೋ ಅನ್ನೋಂಥ ಮಾತು ನಿಮ್ಮ ಬಾಯಿಂದ ಕೂಡ ಬಂದಿದೆ, ಹೆಂಗೆ ಅನ್ಸುತ್ತೆ
ಸರ್? ಆ ಜೈಲಿನ ವಾತಾವರಣ, ಆ ಜೈಲಿನ ಹಿಂಸೆ, ಆ ನರಕ, ಅದು ತಡ್ಕೊಂಡ್ಲಾರ್ದ ಎಷ್ಟೋ ಜನ ಸತ್ತೋಗಿದ್ದಾರೆ ಸರ್ ಅಲ್ಲಿ. ಅದಲ್ಲದೆ ಈ ಸಿಂಗಲ್ ಸೆಲ್ ಅಂತ ಇರುತ್ತಲ್ಲ ಸರ್, ಜನಗಳ ಜೊತೆ ಇದ್ರೆ ಏನೋ ಮಾತಾಡ್ಕೊಂಡು ಹೆಂಗೋ ಟೈಮ್ ಪಾಸ್ ಮಾಡ್ಕೊಂಡು ಏನೋ ಮಾಡ್ಬೋದು. ಈ ಸಿಂಗಲ್ ಸೆಲ್ ಅಂತ ಇದೆಯಲ್ಲ ಸರ್,
ಸರ್? ಹೇಳಿ.
ಸಿಂಗಲ್ ಸೆಲ್ ಅಂತ ಇದೆಯಲ್ಲ, ಅದು ಆ್ಯಕ್ಚುಲಿ ನರಕ ಸರ್, ಅದು ಹಂಡ್ರೆಡ್ ಪರ್ಸೆಂಟ್ ನರಕ. ಅದನ್ನು ದರ್ಶನ್ ಸರ್ ಕೂಡ ಅನುಭವಿಸ್ತಾ ಇದ್ದಾರೆ, ಆ ನರಕನ ದರ್ಶನ್ ಸರ್ ಅನುಭವಿಸ್ತಾ ಇದ್ದಾರೆ. ಭಾಳ ನೋವು ಸರ್ ಅದು, ಭಾಳ ನೋವು ಅದು ಭಾಳ.
ಈ ಕೈದಿಗಳ ದಿನಚರಿ ಹೆಂಗಿರುತ್ತೆ ಈ ಜೈಲಲ್ಲಿ? ನೀವು ಅದೇ ಬಳ್ಳಾರಿ ಸೆಂಟ್ರಲ್ ಜೈಲಿಂದ ಹಿಡಿದು ಪರಪ್ಪನಗ್ರಹಾರ, ಬೆಂಗಳೂರಿನ ಪರಪ್ಪನಗ್ರಹಾರ ತನಕನೂ ಕೈದಿಗಳ ದಿನಚರಿ ಗೊತ್ತು. ಸೊ ಈ ಕೈದಿಗಳ ದಿನಚರಿ ಹೆಂಗಿರುತ್ತೆ ಅನ್ನೋದು?
ಸರ್, ಕೈದಿಗಳ ದಿನಚರಿ ಸರ್, ವಾಕ್ ಮಾಡೋಕ್ಕೆ ಜಾಗ ಇರುತ್ತೆ, ವಾಕ್ ಮಾಡೋದು, ಯೋಗ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಗ್ರಂಥಾಲಯ ಇರುತ್ತೆ, ಬುಕ್ಸ್ ಓದ್ಬೋದು. ಬೆಳಿಗ್ಗೆ ಆರೂವರೆ ಅನ್ ಏಳು ಏಳು ಗಂಟೆಗೆ ಅನ್ಲಾಕ್ ಆಗುತ್ತೆ. ಅನ್ಲಾಕ್ ಆದ ತಕ್ಷಣ ಟೀ ಮತ್ತು ಕಾಫಿ ಕೊ ಕಾಫಿ ಮತ್ತು ಟಿಫನ್ ಕೊಡ್ತಾರೆ, ತಿನ್ನಬೇಕು. ಸ್ನಾನ ಗೀನ ಮಾಡ್ಕೊಳಕ್ಕೆ ಸೌಕರ್ಯ ಇರುತ್ತೆ, ಸೌಕರ್ಯ ಮಾಡ್ಕೊಳೋದು. ರೊಟೀನ್ ಜೀವನ ಸರ್, ರೊಟೀನ್. ಇವತ್ತೇನು ಮಾಡ್ತೇವೆ ನಾಳೆ ಅದನ್ನೇ ಮಾಡೋದು ನಾವು. ಬದಲಾವಣೆ ಏನಿಲ್ಲ, ಹೊಸತನ ಏನೂ ಇಲ್ಲ ಸರ್. ಹೊಸತನ ಅಂದರೆ ಯಾರು ಕಾರ್ಯಕ್ರಮ ಕೊಡ್ಬೇಕಷ್ಟೇ, ಯಾರಾದರೂ ಬಂದ್ಬಿಟ್ಟು ಕಾರ್ಯಕ್ರಮ ನೋಡ್ಕೊಡೋದು. ರೊಟೀನ್ ಜೀವನ ಸರ್. ಇವತ್ತು ಮಾಡಿದ್ದು ಅದು ಹತ್ತು ವರ್ಷ ಇದ್ರೂ ಅದನ್ನೇ ಮಾಡ್ಬೇಕು ನಾವು, ಅದು ಬಿಟ್ಟರೆ ಬೇರೇನು ಬದಲಾವಣೆ ಇಲ್ಲ ಸರ್.
ಓಕೆ, ಈಗ ಸಹಜವಾಗಿ ಇಂಥದ್ದೊಂದು ಸನ್ನಿವೇಶ ಎದುರಿಸುವಂಥದ್ದು ಸ್ಥಿತಿ ಅವ್ರಿಗೆ ಆ, ಬಂದಿದೆ. ಬಟ್ ನೀವು ಆ, ಈಗ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾನೆ ಇದ್ರೆ, ಅಂದ್ರೆ ಜೈಲಲ್ಲಿ ಈ ಕೈದಿಗಳ ಜಗಳ ಆಗುವಂಥದ್ದು, ಅವ್ರ ಜೊತೆಗಿರುವಂತಹ ಆ, ಕೈದಿಗಳ ಜೊತೆ ಜಗಳ ಆಗುವಂಥದ್ದು, ಇಂತಹ ಘಟನಾವಳಿಗಳು ಕೂಡ ನಡೀತದೆ. ಈಗ ದರ್ಶನ್ ಸರ್ ಮತ್ತೆ ಅವರ ಆ, ಜೊತೆಗಿದ್ದಂತಹ ಆ, ಇನ್ನು ಕೆಲವು ಆಪ್ತರೇ ಸ್ನೇಹಿತರೇ ಆರೋಪಿಗಳಾಗಿರುವಂತಹ ಹಂತದಲ್ಲಿ ಜಗಳ ಕೂಡ ಮಾಡಿದ್ರು ಅನ್ನುವಂತಹ ಸುದ್ದಿಗಳೆಲ್ಲ ಬರುತ್ತಲ್ಲ, ಅದೆಲ್ಲ ನಿಜವಾ ಹೇಗೆ ಅನ್ನುವಂಥದ್ದು?
ಸರ್, ದರ್ಶನ್ ಸಾರು ಅವರ ಸಹಜ ಅಂದರೆ ಅವ್ರ ಕೇಸಲ್ಲಿದ್ದಾರಲ್ಲ ಯಾರು, ಹಾಂ, ಅವರು ಅವರು ಜಗಳ ಆಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕೆ ಅಂದರೆ ದರ್ಶನ್ ಸರ್ಗೂ ಅವ್ರಿಗೂ ಭೇಟಿನೇ ಇಲ್ಲ. ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ಆ ಥರ ಸೌಕ ಆ ಥರ ಇದು ಅವಕಾಶಗಳು ಅಲ್ಲಿಲ್ಲ ಸರ್. ದರ್ಶನ್ ಸರ್ ಬೇರೆಯವ್ರ ಹತ್ರ ಮಾತಾಡೋಕ್ಕೆ ಬಿಡಂಗಿಲ್ಲ. ದರ್ಶನ್ ಸರ್ ಇಷ್ಟಪಟ್ಟರೆ ಮಾತಾಡೋಕ್ಕೆ ಸಾಧ್ಯ ಅಲ್ಲಿ. ದರ್ಶನ್ ಸರ್ಗೆ ಇಷ್ಟ ಇಲ್ಲ ಅಂತಂದರೆ ಯಾರನ್ನೂ ಮಾತಾಡೋಕ್ಕೂ ಬಿಡಲ್ಲ. ಅಂದರೆ ಅವರು ಭೇಟಿ ಮಾಡ್ಬೋದು ಅಂತಂದರೆ ಕೋರ್ಟ್ ಡೇಟ್ ಇರುತ್ತಲ್ಲ ಸರ್, ಕೋರ್ಟ್ ಇಟ್ಟಿದ್ದಾಗ ವಿಡಿಯೋ ಕಾನ್ಫರೆನ್ಸ್ ಕೋರ್ಟ್ ಇದೆ, ವಿ ಸಿ ಕೋರ್ಟ್ ಅಂತ ಅದಕ್ಕೆ. ಆ ವಿ ಸಿ ಕೋರ್ಟಲ್ಲಿ ಬಂದ್ಬಿಟ್ಟು ಭೇಟಿ ಮಾಡ್ಬೋದು ಅಷ್ಟೇ. ದರ್ಶನ್ ಸಾರು ದರ್ಶನ್ ಸಾರ್ಗೂ ಅವ್ರ ಕೇಸ್ನವ್ರಿಗೂ ಭೇಟಿ ಮಾಡೋ ಅವಕಾಶನೇ ಇಲ್ಲ ಸರ್, ಅಲ್ಲಿ ಸಾಧ್ಯ ಇಲ್ಲ.
ಓಕೆ, ಈಗ ಆ, ಅದೇ ಅಂದ್ರೆ ಜೈಲಲ್ಲಿರುವಂತಹ ವಾತಾವರಣ ಹೆಂಗಿರುತ್ತೆ ಅನ್ನುವಂಥದ್ದನ್ನ ಹೇಳುವಂಥದ್ದಾದ್ರೆ, ಈಗ ಹೊಸದಾಗಿ ಯಾರೋ ಬಂದ ತಕ್ಷಣ ಅಲ್ಲಿ ಒಂದಿಷ್ಟು ಅವ್ರನ್ನ ಮಾತನಾಡಿಸುವಂಥದ್ದು, ಮತ್ತೆ ಅವ್ರ ಮೇಲೆ ಒಂದಿಷ್ಟು ಅದೇ ಆ, ಹಲ್ಲೆ ಮಾಡುವಂಥದ್ದು, ಇಂತಹ ಘಟನಾವಳಿಗಳು ಕೂಡ ನಡೀತವೆ ಅನ್ನುವಂಥದ್ದನ್ನು ಕೇಳಿದ್ದೀವಿ. ಸೊ ನೀವು ಕಂಡಂಗೆ, ನೀವು ನೋಡಿದಂಗೆ ಅಂತಹ ಘಟನಾವಳಿಗಳು ನಡೀತಿರ್ತವೆ ಹೇಗೆ ಅಂತ?
ಸರ್, ಹೊಸದಾಗಿ ಅಡ್ಮಿಷನ್ ಬರೋ ಬರ್ತಾರಲ್ಲ ಸರ್, ಅವರಿಗೆ ಜೈಲು ನರಕನೇ ಸರ್. ಯಾವ ಥರ ನರಕ ಇರ್ತದೆ ಅಂತಂದರೆ ಬೆಂಕಿಲಿ ಎದ್ದಿ ಅದ್ಬಿಟ್ಟು ತೆಗ್ದಂಗೆ ಇರುತ್ತೆ ಸರ್ ಅವ್ರಿಗೆ, ಬೆಂಕಿಲಿ ಅದ್ಬಿಟ್ಟು ತೆಗ್ದಂಗೆ ಇರುತ್ತೆ. ಯಾಕೆ ಅಂದರೆ ರೇಪ್ ಕೇಸ್ನಲ್ಲಿ ಬರ್ತಾರಲ್ಲ ಸರ್, ರೇಪ್ ಕೇಸ್ನಲ್ಲಿ ಬರೋರಿಗೆ ಅಲ್ಲಿನ ಸಹ ಬಂದಿಗಳೇ ಹೊಡಿತಾರೆ ಅವ್ರಿಗೆ, ಸಹಜವಾಗಿ ಹೊಡಿತಾರೆ. ರೇಪ್ ಕೇಸಲ್ಲಿ ಬಂದಿರೋದು ಯಾರು ಅಂದರೆ ಹೆಣ್ಮಕ್ಳ ಮೇಲೆ ತುಂಬ ಗೌರವ ಸರ್. ಬಂದಿಗಳು ಅಂದರೆ ಸರ್ ನೀವೇನಾದ್ರು ಅಂದ್ಕೊಳ್ರಿ, ಬಂದಿಗಳ ಬಂದಿ ಅಲ್ಲಿ ಯಾಕೆ ಇಪ್ಪತ್ತೊಂದು ವರ್ಷ ನಾನು ನೋಡಿದ್ದೀನಿ ಅದನ್ನು, ಆ ವಾತಾವರಣ ಹೊರಗಿನ ಹೊರಗಿನ ಜಾಸ್ತಿ ಇರೋದಕ್ಕಿಂತ ಜೈಲಲ್ಲ ಜಾಸ್ತಿ ಇರೋದು. ಬಂದಿಗಳಲ್ಲಿರೋ ಮಾನವೀಯತೆ, ಆ ಸಹಾಯ ಮಾಡೋ ಗುಣ ಹೊರಗಿನ ಹೊರಗಿನ ಹತ್ರ ಹೊರಗಿನ ಹತ್ರ ನಾನು ನೋಡಿಲ್ಲ ಸರ್. ಎಷ್ಟು ಪ್ರೀತಿಯಿಂದ ತೋರಿಸ್ತಾರೆ ಸರ್. ನಿಮಗೆ ಬಸ್ ಚಾರ್ಜ್ ದುಡ್ಡಿಲ್ಲ ಅಂದ್ರೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತಾರೆ ಸರ್ ಬಂದಿಗಳು. ನೀವು ನಿಮಗೆ ದಂಡ ಕಟ್ಟಕ್ಕೆ ದುಡ್ಡಿಲ್ಲ ಅಂದ್ರೆ ಎಲ್ಲರೂ ಎಲ್ಲರೂ ಐದು ಒಂದು ಐದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಸಾವಿರ ರೂಪಾಯಿ ಹಾಕ್ಬಿಟ್ಟು ದಂಡ ಕಟ್ಟಿ ಕಳಿಸ್ತಾರೆ ಸರ್ ಬಂದಿಗಳು. ಪ್ರತಿ ಒಂದಕ್ಕೂ ಸಹಾಯ ಮಾಡೋ ಗುಣ ಬಂದಿಗಳ ಹತ್ರ ಇದೆ ಸರ್. ಹೊರಗಿನ ಜನ ನಾನು ನೋಡಿಲ್ಲ ಅದನ್ನು. ಬಂದಿಗಳು ಮಾತ್ರ ಸ ಅವ್ರಿಗೆ ಅವ್ರ ಕ್ಯಾ ಏನೋ ಅಪರಾಧ ಮಾಡಿ ಅಚ ಅಚಾನಕ್ ಏನೋ ಅವ್ರ ಲೈಫಲ್ಲಿ ಅಚಾನಕ್ ಆಗಿರುತ್ತೆ, ಏನೋ ಮಾಡ್ತಾರೆ. ಆಮೇಲೆ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಇರ್ತಾರೆ ಸರ್, ಅವ್ರು ಎಂಥ ಒಳ್ಳೆಯವರು ಅಂತಂದರೆ, ಸಪೋಸ್ ನಮ್ಮ ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು ಮುಖ್ಯ ಅಧೀಕ್ಷಕರು, ಇವರು ಗುಲ್ಬರ್ಗದಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ, ಅವರು ಅಂತ ಒಳ್ಳೆ ಅಧಿಕಾರಿ. ಆಮೇಲೆ ನಮ್ಮ ಸಹಾಯಕ ಅಧೀಕ್ಷಕರು ಅಂಬರೀಷ್ ಎಸ್ ಪೂಜಾರಿ ಸಾಹೇಬರು, ಇಂಥ ಅಧಿಕಾರಿಗಳು ಸಿಕ್ಕಾಗ ಆಟೋಮೆಟಿಕ್ಕಾಗಿ ಬದಲಾಗ್ತೀವಿ ಸರ್ ನಾವು. ನನ್ನನ್ನು ನನ್ನ ನನ್ನ ಬದಲಾಯಿಸಲಿಕ್ಕೆ ಮತ್ತು ನನ್ನಲ್ಲಿರೋ ಒಬ್ಬ ಕವಿನ ಹೊರಗೆ ತೆಗೆದಿದ್ದು, ಒಬ್ಬ ಬರಹಗಾರನ ಹೊರಗೆ ತೆಗೆದಿದ್ದು ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು ಮತ್ತು ಸಹಾಯಕ ಅಧೀಕ್ಷಕರು ಅಂಬರೀಷ್ ಎಸ್ ಪೂಜಾರಿ ಸಾಹೇಬ್ರೆ ಸರ್.